ಹಾಗೂ ಡಾಕ್ಟರ್ BR Ambedkar ದಂಡು ಸಹಯೋಗದೊಂದಿಗೆ ಇವತ್ತು ಒಂದು ಏನು ಅಹೋರಾತ್ರಿ ಧರಣಿ, ಅಂದ್ರೆ ಅನಿರ್ದಿಷ್ಟ ಕಾಲ ಅಹೋರಾತ್ರಿ ಧರಣಿಯನ್ನ ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಬಂಧುಗಳೇ, ನನ್ನ ಹೆಸರು ರವಿಕುಮಾರ್ ಅಂತ ಹೇಳ್ಬಿಟ್ಟು, ಡಾಕ್ಟರ್ BR Ambedkar ದಂಡು ರಾಜ್ಯ ಸಂಘಟನಾ ಕಾರ್ಯದರ್ಶಿ, ತುಮಕೂರು. ಏನಿವತ್ತು ರೈತಾಪಿ ವರ್ಗದವರು ಈ ತಾಲೂಕು ಕಚೇರಿ ಮುಂದೆ, ಶಿರಾ ತಾಲೂಕು ಕಚೇರಿ ಮುಂದೆ ಬಂದಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಸುಮಾರು 50-60 ವರ್ಷಗಳಿಂದ ಭೂ ರೈತರು ಅತ್ಯಂತ ಕಡು ಬಡತನದಲ್ಲಿ ಕೂಲಿ ನಾಲಿ ಮಾಡಿ ಜೀವನ ಸಾಗಿಸ್ತಕ್ಕಂಥ ಬಡ ಕುಟುಂಬಗಳು ನಮಗೆ ಭೂಮಿಯನ್ನ ಕೊಡಿ ಅಂತೇಳಿ 50 ವರ್ಷಗಳಿಂದ ಸರ್ಕಾರವನ್ನು ನಂಬ್ಕೊಂಡು ಭೂಮಿಯನ್ನ ಸಾಗುವಳಿ ಮಾಡಿ ಕೊಡ್ತಾರೆ. ಆ ಸಾಗುವಳಿ ಭೂಮಿಯನ್ನ ನಾವು ತಗೊಂಡು ಸರ್ಕಾರದ ಅನುಕೂಲಗಳನ್ನು ಪಡೆದು ಬೋರು ಇತರೆ ಕೃಷಿಯೇತರ ಕಾರ್ಯಕ್ರಮಗಳನ್ನ, ಚಟುವಟಿಕೆಗಳನ್ನ ಮಾಡ್ಬೇಕಂತಕ್ಕಂಥ ಆಸೆಯನ್ನ ಇಟ್ಕೊಂಡು ಇವತ್ತು 50 ವರ್ಷದಿಂದ ಭೂಮಿಯನ್ನು ನಂಬಿ ಅವರು ಮುದುಕರಾಗ್ತಾ ಇದ್ದಾರೆ. ಕೊನೆ ಸಾಯೋ ಕಾಲದಲ್ಲಾದ್ರೂ ಕೂಡ ಈ ಸರ್ಕಾರ ಅವ್ರಿಗೆ ಭೂಮಿಯನ್ನ ಸಾಗುವಳಿ ಮಂಜೂರಾತಿ ಮಾಡಿಕೊಟ್ಟು ಅವರ ಋಣವನ್ನು ತೀರಿಸ್ಬೇಕಂತೇಳಿ ನಾನು ಕೂಡ ಭಾವಿಸ್ತಾ, ಏನು ನಗರಸಭೆಯ ವ್ಯಾಪ್ತಿಗೆ ಒಳಪಟ್ಟಂತ 8 ಕಿಲೋಮೀಟರ್ ಸುತ್ತಮುತ್ತ ನಾವು ಭೂಮಿಯನ್ನ ಕೊಡ್ಲಿಕ್ಕೆ ಬರಲ್ಲ ಅಂತೇಳಿ ಸರ್ಕಾರ ಏನು ಸುತ್ತೋಲೆ ಹೊರಡಿಸಿದೆ. ಅವರು ಸುಮಾರು 50 ವರ್ಷಗಳಿಂದ ಗುಮ್ಮನಹಳ್ಳಿ ಹಾಗೆ ಸುತ್ತಮುತ್ತಲ ಹಳ್ಳಿಗಳು ಕಡವಿಗೆರೆವರೆಗೂ ಅವರು ಉಳುಮೆ ಮಾಡ್ಕೊಂಡು 50 ವರ್ಷದಿಂದ ವ್ಯವಸಾಯ ಮಾಡ್ಕೊಂಡು ಭೂಮಿಯನ್ನ ಸಾగు ಮಾಡ್ಕೊಂಡು ಬಂದಿದ್ದಾರೆ. ಆ ಭೂಮಿಯನ್ನ ಬಿಟ್ರೆ ಅವ್ರಿಗೆ ಯಾವುದೇ ರೀತಿ ಭೂಮಿ ಇಲ್ಲ. ಅದೇ ರೀತಿಯಲ್ಲಿ ನಮ್ಮ ಗೌಡಗೆರೆ ಹೋಬಳಿ, ಲಕ್ಕನಹಳ್ಳಿ, ಕಾರಂಕುಂಟೆ, ಚಂಗಾವರ, ಗೊರಕೂರು, ಮನೇನಹಳ್ಳಿ, ಬುಕ್ಕಾಪಟ್ಟಣ ಹೋಬಳಿ, ಹುಲಿಕುಂಟೆ ಹೋಬಳಿ, ಕಸ್ಬಾ ಹೋಬಳಿ, ಕಳ್ಳಮೆಳ್ಳ ಹೋಬಳಿ, ಏನು 5 ಹೋಬಳಿಗಳು ಶಿರಾ ತಾಲೂಕಿನಾದ್ಯಂತ ಭೂರಹಿತ ಕುಟುಂಬಗಳು, ಬಡವರು ಭೂಮಿಯನ್ನ ಕೊಡಿ ನಮ್ಗೆ ಅಂತ ಹೇಳ್ಕೊಂಡು ಅವರು ಸತತವಾಗಿ ಭೂಮಿಯನ್ನ ಸಾಗುವಳಿಯನ್ನ ಮಾಡ್ಕೊಂಡು ಅನುಭವದಲ್ಲಿದ್ದಾರೆ. ಈ ಸರ್ಕಾರ ಬಡವರ ಮಾತು ಕಿವಿಗೆ ಬೀಳ್ದಲೇನೆ, ಬಡವರ ಮಾತಿಗೆ ಕಿಮ್ಮತ್ತು ಕೊಡದಲೇನೆ ಗಾಢ ನಿದ್ರೆಯಲ್ಲಿ ಇದೆ. ಆದ್ರಿಂದ ಈ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ, ನಿದ್ರೆಯಿಂದ ಎದ್ದು ಬಡವರಿಗೆ ಸ್ಪಂದಿಸಿ ಸಾಗುವಳಿಯನ್ನ ನೀವು ಏನಾದರೂ ನೀಡಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಅಂಬೇಡ್ಕರ್ ದಂಡು ಸಂಘಟನೆ, ರಾಜ್ಯದ ರೈತ ಸಂಘಟನೆ, ಇನ್ನೂ ಕನ್ನಡ ಪರ ಸಂಘಟನೆಗಳು ಎಲ್ಲ ಸೇರಿ ನಾವು ವಿಧಾನಸೌಧ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ವಿಧಾನಸೌಧ ಮುಂದೆ.
ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಮತ್ತೊಮ್ಮೆ ಇಲ್ಲಿನ ಶಾಸಕರು ಎಲ್ಲ AC ರೂಮಲ್ಲಿ ಹೋಗಿ ಕೂತ್ಕೊಂಡು ನಿದ್ದೆ ಮಾಡೋದು, ಬಡವರ, ರೈತ ಕಾರ್ಮಿಕರ, ಕೂಲಿ ಕಾರ್ಮಿಕರ ಕಷ್ಟವನ್ನು ಆಲಿಸ್ಬೇಕು. ಈ ಕೂಡಲೇ ಶಾಸಕರು ಬಂದು ನಮಗೆ ಉತ್ತರವನ್ನ ಕೊಡಬೇಕು. ತಾಲೂಕು ಆಡಳಿತ ನಿಷ್ಕ್ರಿಯವಾಗಿದೆ. ತಾಲೂಕು ಅಧಿಕಾರಿಗಳು ಯಾವಾಗ ಬಂದರೂ ತಾಲೂಕು ಆಫೀಸಲ್ಲಿ ಇರೋದಿಲ್ಲ. ರೈತರಿಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಸ್ಪಂದಿಸ್ತಾ ಇಲ್ಲ. ಆದ್ರಿಂದ ಅಧಿಕಾರಿಗಳು 24 ಗಂಟೆ ಕಚೇರಿಗಳಲ್ಲಿ ಇರಬೇಕು. ತಾಲೂಕು ಅಧಿಕಾರಿಗಳು ಇವತ್ತು ಗೈರುಹಾಜರಾಗಿದ್ದಾರೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ತಾಲೂಕು ಅಧಿಕಾರಿಗಳು ಬಂದಾಗ ತಾಲೂಕು ಅಧಿಕಾರಿ ಇವತ್ತು ಕೂಡ ಗೈರುಹಾಜರಾಗಿದ್ದಾರೆ. ಆದ್ರಿಂದ ಮಾನ್ಯ ಜಿಲ್ಲಾಡಳಿತ, ತಾಲೂಕು ಆಡಳಿತಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಸರಿಯಾದ ರೀತಿಯಲ್ಲಿ ರೈತರಿಗೆ ಸ್ಪಂದಿಸಿ. ಏನು ಭೂರಹಿತ ಬಡ ಕುಟುಂಬಗಳಿದ್ದಾವೆ, ಈ ಬಡ ಕುಟುಂಬಗಳಿಗೆ ಇನ್ನು ಒಂದು ತಿಂಗಳಲ್ಲಿ ನೀವು ಸಾಗುವಳಿಯನ್ನು ಅತ್ಯಂತ ಶೀಘ್ರವಾಗಿ ವಿತರಣೆ ಮಾಡಬೇಕಂತೇಳಿ ನಾನು ಕೂಡ ಇಲ್ಲಿಂದ ಕಂದಾಯ ಸಚಿವರಿಗೂ ಕೂಡ ನಾನು ಈ ಸಭೆಯ ಮೂಲಕ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ಹಾಗೇನೆ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೂ ಕೂಡ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ನೀವು ಶಿರಾ ತಾಲೂಕಿನ ಬಡ ಕುಟುಂಬದವರನ್ನ ಕಡೆಗಣಿಸಿದ್ರೆ ಆದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಸರ್ಕಾರಕ್ಕೆ ನಾವು ತಕ್ಕ ಉತ್ತರವನ್ನು ಕೊಡ್ತೀವಿ. ನಾವೆಲ್ಲರೂ ಕೂಡ ಹೋರಾಟಕ್ಕೆ ಸಿದ್ಧರಿದ್ದೀವಿ. ವಿಧಾನಸೌಧವನ್ನ ಮುಖ್ಯ ಆಗ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ ಅಂತ ಇನ್ನೊಮ್ಮೆ ನಾನು ಎಚ್ಚರಿಕೆಯನ್ನ ಹೇಳ್ತಾ ಈ ಎಲ್ಲ ರೈತರ ಪರವಾಗಿ ನಾನು ಬಂದುತ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಅಂಬೇಡ್ಕರ್.